ಫಸ್ಟ್ ಕ್ವಶನ್ ಮುರುಡೇಶ್ವರ ಬಂದರು ಯಾವ ಜಿಲ್ಲೆಯಲ್ಲಿದೆ ಆಪ್ಷನ್ ಎ ಉತ್ತರ ಕನ್ನಡ ಆಪ್ಷನ್ ಬಿ ದಕ್ಷಿಣ ದಕ್ಷಿಣ ಕನ್ನಡ ಆಪ್ಷನ್ ಸಿ ಮಂಡ್ಯ ಆಪ್ಷನ್ ಡಿ ಶಿವಮೊಗ್ಗ ಯುವರ್ ಟೈಮ್ ಸ್ಟಾರ್ಟ್ಸ್ ನೌ ಉತ್ತರ ಉತ್ತರ ಕನ್ನಡ ಗುಡವಿ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ಆಪ್ಷನ್ ಎ ಶಿವಮೊಗ್ಗ ಆಪ್ಷನ್ ಬಿ ದಕ್ಷಿಣ ಕನ್ನಡ ಆಪ್ಷನ್ ಸಿ ಮೈಸೂರು ಆಪ್ಷನ್ ಡಿ ಮಂಡ್ಯ ಇವರ್ ಟೈಮ್ ಸ್ಟಾರ್ಟ್ಸ್ ನೌ ಶಿವಮೊಗ್ಗ ಬೋನಾಳ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ಆಪ್ಷನ್ ಎ ಮೈಸೂರು ಆಪ್ಷನ್ ಬಿ ಹಾವೇರಿ ಆಪ್ಷನ್ ಸಿ ಗದಗ್ ಆಪ್ಷನ್ ಡಿ ಯಾದಗಿರಿ ಇವರ್ ಟೈಮ್ ಸ್ಟಾರ್ಟ್ ನೌ ಯಾದಗಿರಿ ಬಂಕಾಪುರ ನವಿಲುಧಾಮ ಯಾವ ಜಿಲ್ಲೆಯಲ್ಲಿದೆ ಆಪ್ಷನ್ ಎ ಶಿವಮೊಗ್ಗ ಆಪ್ಷನ್ ಬಿ ಗದಗ್ ಆಪ್ಷನ್ ಸಿ ಹಾವೇರಿ ಆಪ್ಷನ್ ಡಿ ಮಂಗಳೂರು ಇವನ್ ಉತ್ತರ ಹಾವೇರಿ ಮಡಗಿ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ಆಪ್ಷನ್ ಎ ಗದಗ ಆಪ್ಷನ್ ಬಿ ಚಿತ್ರದುರ್ಗ ಆಪ್ಷನ್ ಸಿ ಚಿಕ್ಕಬಳ್ಳಾಪುರ ಆಪ್ಷನ್ ಡಿ ಮೈಸೂರು ಇವರ್ ಟೈಮ್ ಸ್ಟಾರ್ಸ್ ನಾವು ಉತ್ತರ ಗದ ರಂಗನತಿಟ್ಟು ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ఆప్షన్ ఏ మండ్య ఆప్షన్ బి మైసూరు ఆప్షన్ సి హాసన ఆప్షన్ డి టైం కొప్ప ఉత్తర మండ్య జయ కర్ణాటక పత్రికయ సంపాదకరు ఆప్షన్ ఏ మంజేశ్వర అనంతరయ్ ఆప్షన్ బి మాస్తి వెంకటేశ్ ఆప్షన్ డి ఆలూరు వెంకటరయరు ಆಪ್ಷನ್ ಡಿ ಹೊನ್ನಯ್ಯ ಶೆಟ್ಟಿ ಸ್ಟಾರ್ ನಾವು ಉತ್ತರ ಆಲೂರು ವೆಂಕಟರಾಯರು ಕನ್ನಡದ ಕೇಸರಿ ಪತ್ರಿಕೆಯ ಸಂಪಾದಕರು ಆಪ್ಷನ್ ಎ ಹೊನ್ನಯ್ಯ ಶೆಟ್ಟಿ ಆಪ್ಷನ್ ಡಿ ಮಂಜೇಶ್ವರ ಅನಂತರಾಯರು ಆಪ್ಷನ್ ಸಿ ಬೆನೆಗಲ್ ರಾಮರಾವ್ ಆಪ್ಷನ್ ಡಿ ಗಿರೀಶ್ ಕಾರ್ನಾಡ್ ಉತ್ತರ ಮಂಜೇಶ್ವರ ಅನಂತರಾಯರು ಸುಹಾಸಿನಿ ಪತ್ರಿಕೆಯ ಸಂಪಾದಕರು ಆಪ್ಷನ್ ಎ ವಿಶ್ವನಾಥ್ ಆಪ್ಷನ್ ಬಿ ಬೆನೆಗಲ್ ರಾಮರಾವ್ ಆಪ್ಷನ್ ಸಿ ರಾಮರಾವ್ ಆಪ್ಷನ್ ಡಿ ಹೊನ್ನಯ್ಯ ಶೆಟ್ಟಿ ಇವರ್ ಟೈಮ್ ರಾಮರಾವ್ ಚನ್ನಕೇಶವ ದೇವಾಲಯ ಇರುವುದು ಆಪ್ಷನ್ ಎ ವೇಲೂರು ಆಪ್ಷನ್ ಬಿ ಪಟ್ಟದ ಆಪ್ಷನ್ ಸಿ ಹಂಪಿ ಆಪ್ಷನ್ ಡಿ ಹಳೆಬೇಡು ಕಾಶಿ ವಿಶ್ವೇಶ್ವರ ವಿಶ್ವೇಶ್ವರಯ್ಯ ದೇವಾಲಯ ಎಲ್ಲಿದೆ ಆಪ್ಷನ್ ಎ ಕುಕನೂರು ಆಪ್ಷನ್ ಬಿ ಲಕುಂಡಿ ಆಪ್ಷನ್ ಸಿ ಕಾಶಿ ಆಪ್ಷನ್ ಡಿ ಹಳೆಬೀಡು ಫಾರ್ ಟೈಮ್ ಸ್ಟಾರ್ಟ್ ನೌ ಉತ್ತರ ಲುಂಡಿ ವಿರೂಪಾಕ್ಷ ದೇವಾಲಯ ಎಲ್ಲಿದೆ ಆಪ್ಷನ್ ಎ ಹಂಪಿ ఆప్షన్ బి బేలూరు ఆప్షన్ సి హళెబీడు ఆప్షన్ డి కుక్కనూరు యో డ్యాన్ షాట్స్ నౌస్త హంపి థ్యాంక్స్ ఫార్ వాచింగ్ ప్లీజ్ సబ్స్క్రైబ్ లైక్ ఆండ్ షేర్